ಜನಸಂಪರ್ಕ ಸಭೆ ಕಾಟಾಚಾರದ ಸಭೆಯಾಗಬಾರದು, ಒಮ್ಮೆ ಬಂದ ಅರ್ಜಿ ಮತ್ತೆ ಅದೇ ಹೋಬಳಿಯ ಸಭೆಯಲ್ಲಿ ಬರಬಾರದು ಎಂದು ಶಾಸಕ ಎಚ್.ಡಿ ತಮ್ಮಯ್ಯ ಅಧಿಕಾರಿಗಳಿಗೆ ಎಚ್ಚರಿಸಿದರು.
ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಹೋಬಳಿ ಮಟ್ಟದ ಜನಸಂಪರ್ಕ ಸಭೆ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ಶಾಸಕ ಎಚ್.ಡಿ ತಮ್ಮಯ್ಯ ನೇತೃತ್ವದಲ್ಲಿ ನಡೆದಿದ್ದು, ನೂರಾರು ಸಮಸ್ಯೆಗಳ ಸಾಲು ಸಾಲು ಅಹವಾಲುಗಳು ಕೇಳಿಬಂದವು. ಮೂಲಭೂತ ಸಮಸ್ಯೆಗಳು, ಕುಡಿಯುವ ನೀರು, ಚರಂಡಿ, ರಸ್ತೆ ಸೇರಿದಂತೆ ಪೆನ್ಷನ್, ವೈದ್ಯರ ಕೊರತೆ, ಹೀಗೆ ಅನೇಕ ಕುಂದುಕೊರತೆಗಳನ್ನು ಗ್ರಾಮಸ್ಥರು ಹೇಳಿಕೊಂಡ್ರು. ವೃದ್ಧೆ ಪಾರ್ವತಮ್ಮ ಮನೆಗೆ ನೀರು ನುಗ್ಗಲು ಕಾರಣವಾದ ಅರಣ್ಯ ಇಲಾಖೆ ಡಿಆರ್ಎಫ್ಒ ವಿರುದ್ಧ ಕೆಂಡಾಮಂಡಲರಾದ ಶಾಸಕ ತಮ್ಮಯ್ಯ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬಾರದು ಎಂದು ಗದರಿದ್ರು. ಅಲ್ಲದೆ ಸಭೆಗೆ ಬಾರದ ಅರಣ್ಯ ಇಲಾಖೆಯವರದ್ದು ಬೇಜವಾಬ್ದಾರಿತನದ ವರ್ತನೆ, ಕೂಡಲೇ ಅವರಿಗೆ ಶೋಕಾಸ್ ನೋಟಿಸ್ ಕೊಡಿ, ನಾನು ಕೂಡ ಸರ್ಕಾರಕ್ಕೆ ಬರೆಯುತ್ತೇನೆ ಎಂದರು. ಜನರ ಬಳಿಗೆ ಸರ್ಕಾರ ಬರುವುದಕ್ಕೆ ಈ ಜನಸಂಪರ್ಕ ಸಭೆಯನ್ನ ನಡೆಸಲಾಗುತ್ತಿದೆ ಎಂದ ತಮ್ಮಯ್ಯ, ಮಲೆನಾಡಿನಲ್ಲಿ ಕೇಳಿಬರುವ ಒತ್ತುವರಿ ಎಂಬ ಪದವೇ ತಪ್ಪು, ಅದರ ಬದಲಾಗಿ ಸ್ವಲ್ಪ ಭೂಮಿ ಬದುಕಲು ಉಳುಮೆ ಮಾಡಿಕೊಂಡಿದ್ರೆ ಅವರನ್ನ ಸಾಗುವಳಿದಾರರು ಎನ್ನಬೇಕು ಎಂದರು. ಕಂದಾಯ ಅರಣ್ಯ ಇಲಾಖೆ ಜಂಟಿ ಸರ್ವೆ ವಿಷಯದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳ ಮೇಲೆ ಮತ್ತೆ ಕೆಂಡವಾದ ಶಾಸಕ ತಮ್ಮಯ್ಯ ಅವರು, ಆಕಾಶದಿಂದ ಬಂದಂತೆ ಆಡಬೇಡಿ, ನೀವು ಎಲ್ಲರಂತೆ ಮನುಷ್ಯರು, ನಾವೇ ಬೇರೆ ಅಂದುಕೊಂಡಿದ್ದೀರಾ ಎಂದು ತರಾಟೆಗೆ ತೆಗೆದುಕೊಂಡ್ರು.
ತಕ್ಷಣ ನಮ್ಮ ಅರಣ್ಯ ಇಲಾಖೆಯವ್ರದ್ದು ಜಾಗ ಬರುತ್ತೆ, ಅಲ್ಲಿ ಅವ್ರದ್ದು ಜಂಗಲ್ ಎಲ್ಲ ಬೆಳೆದು ಮೇಲಿಂದ ನೀರು ಬಂದ ತಕ್ಷಣ ಕಟ್ತಾ ಇದ್ದಾರೆ. ಅದಕ್ಕೆ ಅವರು ಸ್ವಲ್ಪ ಪರ್ಮಿಷನ್ ಕೊಡಬೇಕು. ಚರಂಡಿಗೆ ಹೋಗೋಕ್ಕೆ ನೀವು ಅಡ್ಡ ಹಾಕ್ಬಾರ್ದು. ಇವ್ರದ್ದು ಮನೆ.
ಫಾರೆಸ್ಟ್ ಕಳಿಸಿದ್ದಾರೆ ಅಂತಂದ್ರೆ ಅರಣ್ಯ ಇಲಾಖೆಯ ಬೇಜವಾಬ್ದಾರಿ. ನೀವು ಈಗಲೇ ಇವತ್ತೇ ಅವರಿಗೆ ಈ ಸಭೆಯಲ್ಲಿ ನೋಟಿಸ್ ಕೊಡಬೇಕು. ಅವರು ಅಕಸ್ಮಾತು ಬರೋಕ್ಕಾಗಲಿಲ್ಲ ಅಂದ್ರೆ ನಿಮಗಾಗ್ಲಿ ನನಗಾಗ್ಲಿ ಮಾಹಿತಿ ಕೊಡಬೇಕಾಯ್ತು. ಮೊದಲು ಒಂದು ನಿಮಿಷ ಇರಿ ಯತೀಶು. ಮೊದಲನೇದು ನಮಗೆ ಮಾಹಿತಿ ಕೊಡ್ದಲೆ, ಅವರು RFOಗಿಂತ ಮೇಲ್ಪಟ್ಟ ಅಧಿಕಾರಿ ಬರ್ದಲೆ ಅವರು ಫಾರೆಸ್ಟ್ ಕಳಿಸಿರೋದ್ರಿಂದ ಮೊದಲು ಅವರಿಗೆ ಕೂಡಲೇ ಅವರಿಗೆ ನೋಟಿಸ್ ಕೊಡಿ. ಇನ್ನೊಂದು ದಿನ ಏನಾದರೂ ಈ ಥರ ಜನಸಂಪರ್ಕ ಸಭೆಗೆ ಅವ್ರು ಏನಾರು ಬೇಜವಾಬ್ದಾರಿತನ ತೋರಿಸಿದ್ರೆ ಅವ್ರನ್ನ ಸರ್ಕಾರಕ್ಕೆ ಬರೆದು ಅವ್ರಿಗೆ ಏನು ಕ್ರಮ ಮಾಡಬೇಕೋ ಮಾಡೋಣಂತೆ, ಅದರಲ್ಲೇನು ಯಾವುದೇ ಮುಲಾಜಿಲ್ಲ, ಆಯ್ತಾ? ಇದು ಇವತ್ತು ಹೇಳ್ತಿರೋದು ಬರೀ ಅರಣ್ಯ ಇಲಾಖೆಗೆ ಮಾತ್ರ ಅಲ್ಲ, ಯಾವುದೇ ಇಲಾಖೆ ಅಧಿಕಾರಿಗಳು ಶಾಸಕರು ಕರೆದಿರ್ತಕ್ಕಂಥ ಈ ಜನಸಂಪರ್ಕ ಸಭೆಗೆ ಬರ್ದಲೇ ಇದ್ರೆ, ಅವರು ಆ ಥರ ತುರ್ತು ಕಾರಣ ಇದ್ರೆ ಅನುಮತಿ ತಗೊಬೇಕು. ಅನುಮತಿ ಯಾರು ತಗೊಳಲ್ಲ ಅವರಿಗೆ ಇವತ್ತು ಯಾರು ಬಂದಿದ್ದಾರೆ ಬಂದಿಲ್ಲ ಮುಲಾಜಿಲ್ದಂಗೆ ಅವರಿಗೆ ಶೋಕಾಸ್ ನೋಟಿಸ್ ಕೊಡೋ ಕೆಲಸನ ನೀವು ಮಾಡಬೇಕು. ಹೇಳ್ರಿ ಫಾರೆಸ್ಟ್ನವರು, ಈಗ ಒಂದ್ ನಿಮಿಷ. ಅರಣ್ಯ ಇಲಾಖೆಯವರು ಅಂದ್ರೆ ನೀವೇನು ಆಕಾಶದಿಂದ ಬಂದಿಲ್ಲ, ನೀವು ನಮ್ಮಂಗೆ ಸಾಮಾನ್ಯ ಜನ, ನೀವು ಅಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದೀರಿ. ಯಾಕ್ರಿ ಬಡವರೆಲ್ಲ ಅಲ್ಲೊಂದ್ ಮನೆ ಹತ್ರ ನೀರು ಹೋಗ್ತಾ ಇದ್ರೆ ಒಂದ್ ಚರಂಡಿ ನೀರು ಹೋಗಕ್ಕೆಲ್ಲ ತೊಂದರೆ ಕೊಡ್ತೀರಾ?
ಇಲ್ಲ ಸರ್, ಖಂಡಿತ ಅದಕ್ಕೆ.
ಏನ್ ಕಾಡೊಳಗಡೆ ಇದಾರ? ಇದು ಊರೊಳಗಡೆ ಇರೋದಲ್ಲ, ಯಾಕೆ ತೊಂದರೆ ಕೊಡ್ತೀರಾ? ನೋಡಿ ಅವ್ರು ಯಾರ್ಯಾರ್ದಿದೆ ಯತೀಶ್ ಮಾಡಿಸಿ.
ದೊಡ್ಡವರಿಗೆ ಒಂದು ಡಾಕ್ಟ್ರ್.
ಕೂಡ.
ಡಾಕ್ಟ್ರು ಬರ್ತಾ ಇದ್ರು. ಈಗ ಹೊಸದಾಗಿ ಕಂಪಲ್ಸರಿ ರೂರಲ್ ಸರ್ವಿಸ್ ಅವ್ರಿಗೆ ಅಪಾಯಿಂಟ್ ಮಾಡ್ತಾ ಇದ್ದಾರೆ. ಇಲ್ಲಿಗೂ ಒಬ್ಬರಿಗೆ ಈಗ ರೆಕ್ರೂಟ್ಮೆಂಟ್ಗೆ ಆರ್ಡರ್ ಕೊಟ್ಟಿದ್ದಾರೆ ಸರ್. ಅವ್ರು ಸೋಮವಾರದಿಂದ ಬರ್ತೀನಿ ಅಂತ ಹೇಳಿದ್ದಾರೆ.
ಈಗ ಆಯ್ತು, ಒಂದ್ ನಿಮಿಷ.
ಅಣ್ಣ ಅಣ್ಣ, ಏನ್ ಗೊತ್ತಾ, ಇದು ಮಲ್ಲೇನಹಳ್ಳಿಯಲ್ಲಿ ಇರೋಂಥ ಹಾಸ್ಪಿಟಲ್ಲು 70 ವರ್ಷದ ಹಾಸ್ಪಿಟಲ್ ಇದು. ಇಡೀ ನಾವು ಹೆಚ್ಚು ಕಡಿಮೆ ಜಿಲ್ಲಾ ಕೇಂದ್ರ ಇದ್ದಾಗಲೇ ಈ ಹಾಸ್ಪಿಟಲ್ ಉದ್ಘಾಟನೆ ಆಗಿರೋದು. ಹಿಸ್ಟ್ರಿಲಿ ಒಂದು ಡಾಕ್ಟರ್ ಇಲ್ದಿದ್ದ ದಿನ ಇರಲಿಲ್ಲ. ಇದು ಅಡ್ಜಸ್ಟ್ಮೆಂಟ್ ವ್ಯವಹಾರ ಆದ್ರೆ ಬೇಡ ನಮಗೆ, ಡಾಕ್ಟ್ರೇ ಬೇಡ.
ಇದು ಒಂದ್ ನಿಮಿಷ ದಿನೇಶ್, ಇಲ್ಲಿ ಕೇಳಿ, 8 ಜನ ಡಾಕ್ಟರ್ಗಳು ಶಾರ್ಟೇಜ್ ಇತ್ತು ಇಡೀ ಜಿಲ್ಲೆಗೆ.
ಹಾ,
ಅದನ್ನ ದಿನೇಶ್ ಗುಂಡೂರಾವ್ ಬಂದಿದ್ದೆ, ನಾವೆಲ್ಲ ಮಾತಾಡಿದೀವಿ. ಈಗ ಹೊಸ ಡಾಕ್ಟರ್ ವರ್ಷಕ್ಕೊಂದ್ಸಲಿ ಗುತ್ತಿಗೆ ನೇಮಕ ಮಾಡ್ಕೊಂತಿದ್ರು, ಅದ್ರ ಅವಧಿ ಮುಗ್ದಿತ್ತು. ಈಗ ನೇಮಕ ಮಾಡ್ಕೊಂಡಿದ್ದಾರೆ, ಸೋಮವಾರದಿಂದ ಪರ್ಮನೆಂಟ್ ಡಾಕ್ಟರ್ ಬರ್ತಾರೆ.
ಪರ್ಮನೆಂಟ್. ಇದು ಇಡೀ ಜಿಲ್ಲೆಯಲ್ಲಿ ಇಲ್ಲ. 70 ವರ್ಷ ಬಿಲ್ಡಿಂಗ್ ನೀವು ನೋಡೋದ್ರೆ ಆಶ್ಚರ್ಯ ಪಡ್ತೀರಾ.
ಆಮೇಲೆ ಅವ್ರು ಹೇಳ್ತಾ ಇರೋದು ಇಲ್ಲಿ ಗ್ರಾಮ ಪಂಚಾಯತ್ ಮೆಂಬರ್ ಅಧ್ಯಕ್ಷರು ಅವರು ಚಾರ್ಜ್ ಕೊಟ್ಟಿಲ್ಲ ಅಂತ. ಯಾರು ಶಶಿಕಲನ ಶಶಿರೇಖನ ಯಾಕೆ ಅವ್ರು ನೋಡಿ, ನೀವು DHO ಇದ್ದೀರಿ, ಅವ್ರು ಕರ್ಕೊಂಬಂದು ಇಮಿಡಿಯೇಟ್ ಚಾರ್ಜ್ ಕೊಡಿಸಿ ಅವರು ಸೋಮವಾರದಿಂದ ಅವ್ರಿಗೆ ಡಾಕ್ಟರ್ ಬರೋಕೆ ವ್ಯವಸ್ಥೆ ಮಾಡಿ. ನಿಮ್ಮ ಇವರು ಮೇಡಮ್ ಇದ್ದಾರೆ, ಇಲ್ಲೇ ಇದ್ದಾರೆ, ಹೇಳಿದ್ದೀನಿ, ತಾಲೂಕು ಇದ್ದಾರೆ.
ಪರ್ಮನೆಂಟ್ ಇರ್ಬೇಕಣ್ಣ, ಪರ್ಮನೆಂಟ್ ಇರ್ಲೇಬೇಕು, ಇಲ್ಲಾಂದ್ರೆ ನಾವು ಬೀಗ ಹಾಕ್ತೀವಿ.
ಓಕೆ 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 ಹೇಳು ಕೃಷ್ಣ, ಹೇಳಿ ಹೇಳಿ ಹೇಳಿ, ಪರವಾಗಿಲ್ಲ ಹೇಳಪ್ಪ.
ಅದಕ್ಕೆ ಅವ್ರು ಬರ್ತಿಲ್ಲ, ಸುಮ್ಮನೆ ನಿಮ್ಮ ಮುಂದೆ ಹೇಳ್ತಾರೆ ಅಷ್ಟೇ. ಅವ್ರು ಬಂದ್ರೆ ನಾನೇ ಬಂದು ನಿಮ್ಗೆ ಅರ್ಜಿ ಕೊಡ್ತೀನಿ? ನಾನು ಅರ್ಜಿ ಕೊಡಲ್ಲ, ನನಗೆ ಗೊತ್ತು. ನಾನು ಬಂದು ಬಂದು ಹೇಳ್ತೀನಿ, ಅರ್ಜಿ ಕೊಡೋದು ಯಾರು ಮಾಡ್ಕೊಡ್ತಿಲ್ಲ. ಅದಕ್ಕೋಸ್ಕರ ನೀವು ಮಾಡ್ಕೊಡಿ ಅಣ್ಣ.
ಈಗ ನೀನು ಸುಳ್ಳು ಹೇಳಲ್ಲ, ನೀನು ಒಬ್ಬ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿ.
ಹೌದಣ್ಣ,
ನೋಡ್ರಿ, ಕಂದಾಯ ಭೂಮಿಲಿ ರಸ್ತೆ ಆದ್ರೆ ಎಷ್ಟು ದಿವಸದೊಳಗಡೆ ಹೋಗಿ ಅದನ್ನ ಬಿಡಿಸ್ಕೊಡ್ತೀವಿ ಅಂತ ಈಗ ಹೇಳ್ಬೇಕು. ನೀವು ಹೇಳುವಾಗಲೇ 2 ದಿನ ಎಕ್ಸ್ಟ್ರಾ ತಗೊಳ್ಳಿ, ನಂಗೆ ಬೇಜಾರಿಲ್ಲ. ಹೇಳಿ 2 ದಿವಸ ಕಡಿಮೆ ಮಾಡಬೇಡಿ.
ಮೊನ್ನೆ ಕೆಲ್ಸಕ್ಕೆ ಬಂದಿದ್ರಣ್ಣ
ಸರ್, ಗೋಮಾಳ ಲ್ಯಾಂಡಲ್ಲಿ ಇರೋದು ಸರ್ ಅದು ಸ್ಮಶಾನ. ನಮ್ಮದೇ ಸರ್ಕಾರಿ ಜಾಗದಲ್ಲೇ ರಸ್ತೆ ಇರೋದು. ಇನ್ನೊಂದು 15 ದಿನದಲ್ಲಿ ಸರ್ವೆ ಮಾಡಿಸಿ ಇಮಿಡಿಯೇಟ್ಲಿ ಬಿಡಿಸ್ಕೊಡ್ತೀನಿ ಸರ್.
ಸರ್, ನಾವು ಕೆಚ್ಚಿ ಎಲ್ಲ ಮಾಡ್ತೀವಿ.
ಈಗ ಕೃಷ್ಣ, ನೀನು ಇಷ್ಟು ದಿವಸ
ನಿವೇಶನ ರೈತರಿಗೆ ನಿವೇಶನ ಕೊಡ್ಬೇಕನ್ನೋದು ಒಂದು. ಜೊತೆಗೆ ನಮ್ಮ ಸರ್ಕಲ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಬಸ್ ಸ್ಟ್ಯಾಂಡಿಂದ ಕಡೂರಿಗೆ ಹೋಗೋ ರಸ್ತೆ ಫುಲ್ಲು ಹದಗೆಟ್ಟಿದೆ, ಅದನ್ನ ಒಂದು ಅಭಿವೃದ್ಧಿ ಮಾಡ್ಕೊಡ್ಬೇಕು. ಜೊತೆಗೆ ಶಾಲೆಗಳು, ಹಳೆ ಶಾಲೆಗಳು ತುಂಬಾ ಇದಾವೆ ಸರ್. ಮುಖ್ಯವಾಗಿ ಬೇಕಾಗಿರೋದೇ ಶಾಲೆ. ಅವೆಲ್ಲ ಕೆಲವು ಕೊಠಡಿಗಳು ಬೀಳೋ ಹಂತದಲ್ಲಿದೆ, ಅದನ್ನೊಂಚೂರು ಎಲ್ಲ ರೆಡಿ ಮಾಡ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ ಸರ್. ಇನ್ನೂ ಒಂದು ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಇದು ಎಲ್ಲಾ ಪಂಚಾಯತಿಗಳು ಸೇರಿರ್ಬೋದು ಸರ್. ತಮಿಳ್ನಾಡು ಹೊರ ರಾಜ್ಯದಿಂದ ಬಂದ್ಬಿಟ್ಟು ಹಳೇಬ್ರು ಅವ್ರ ತಂದೆ ತಾಯಿಗಳೆಲ್ಲ ಬಂದ್ಬಿಟ್ಟು ಇಲ್ಲಿ ವಾಸವಾಗಿರ್ತಾರೆ. ಅವರು ಮಕ್ಕಳು ಇಲ್ಲೇ ಎಜುಕೇಶನ್ ಎಲ್ಲ ಮಾಡಿರ್ತಾರೆ. ಅವ್ರದ್ದು ಜಾತಿ ಸರ್ಟಿಫಿಕೇಟ್ ಸಿಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿಂದ ಹೋಗಿ ದಾಖಲಾತಿ ತಗೊಂಬನ್ನಿ ಅಂತ ಹೇಳ್ತಾರೆ. ಅಲ್ಲಿ ಏನೂ ದಾಖಲೆ ಇರೋದಿಲ್ಲ. ಆದ್ರೆ ಇಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾರೆ ಸರ್, ಒಂದು ಮಿನಿಮಮ್ 3-4 ವರ್ಷದಿಂದ ಹಲ್ದಾಡಿಸ್ತಿದ್ದಾರೆ, ಇನ್ನೂ ಅವ್ರಿಗೆ ಜಾತಿ ಸರ್ಟಿಫಿಕೇಟ್ ಇರಲ್ಲ. ಶಾಲೆಯಲ್ಲಿ ಓದಿರೋದು ಇರುತ್ತೆ ಸರ್, ಅದನ್ನ ತಗೊಂಬಂದ್ ಕೊಟ್ರೆ ಇಲ್ಲ ನಿಮ್ ತಂದೆ ತಾಯಿಗಳದ್ದು ತಗೊಂಬಂದ್ ಕೊಡಿ ಅಂತ ಹೇಳ್ತಾರೆ. ಎಲ್ಲಿಂದ ತರ್ತಾರೆ ಸರ್ ಅವರು?
ಸುರೇಶ್ ಮತ್ತೆ ಕಂದಾಯ ಇಲಾಖೆ ಜಂಟಿ ಸರ್ವೆ ಮಾಡಿದ ಮೇಲೆ ನಮಗೆ ಕಂದಾಯ ಭೂಮಿ ಅಂತ ಯಾವ್ದು ಗುರ್ತು ಮಾಡಕ್ಕೆ ಅದಕ್ಕೆ ಮಾಡಿಸ್ತಿರೋದು. ಮೊದಲನೇ ಆದ್ಯತೆನೇ ಆಶ್ರಯ ಮನೆಗೆ ನಾವು ಕೊಟ್ಟಿರೋದು ಅಲ್ವಾ ಹರೀಶ? ಮೊದಲನೇ ಆದ್ಯತೆ ಆಶ್ರಯ ಮನೆಗೆ. ಸೊ ಅದು ಡಿವೈಡ್ ಆದ ತಕ್ಷಣನೇ ನಾವು ಪ್ರತಿ ಪಂಚಾಯತಿಲೂ ಕನಿಷ್ಠ 2 ಎಕರೆ ಹುಡ್ಕಕ್ಕೆ ಹೇಳಿದ್ದೀವಿ. ಕನಿಷ್ಠ 2 ಎಕರೆ, ಗರಿಷ್ಠ ಎಷ್ಟು ಬೇಕಾದ್ರೆ ಆಗ್ಬೋದು. ಹಾಗಾಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಅದಾಗುತ್ತೆ.